ಆಗೋದು ಯಾಕಂತ ಹೇಳಿದ್ರೆ ಅವ್ರಿಗೆ ಅಲ್ಲಿ ಹೋದಾಗ ಡಾಕ್ಟರ್ ಸಿಗೋದಿಲ್ಲ, ಮತ್ತೆ ಜಿಲ್ಲೆಗೆ ಹೋಗಬೇಕು, ಇನ್ನೊಂದು ಆಸ್ಪತ್ರೆಗೆ ಹೋಗಬೇಕು. ಆ ಕ್ರಿಟಿಕಲ್ ಸಂದರ್ಭದಲ್ಲಿ ಅವರು ಅನೇಕ ಜನ ಮೃತಪಡ್ತಕ್ಕಂಥ ಸನ್ನಿವೇಶಗಳು ಆಗ್ತಾ ಇರ್ತಕ್ಕಂಥದ್ದು. ಸೊ ಸರ್ವಿಸಸ್ ಇಂಪ್ರೂವ್ ಆದರೆ ತಾಲೂಕು ಆಸ್ಪತ್ರೆಯಲ್ಲಿ 24 ಗಂಟೆ ಡಾಕ್ಟರ್ ಸಿಗ್ತಾರೆ ಅಂತ ಜನರಿಗೆ ನಂಬಿಕೆ ಇದ್ರೆ ಹೆಚ್ಚಿನ ಸಂಖ್ಯೆ ಯಾವಾಗ ತಾಲೂಕು ಆಸ್ಪತ್ರೆಗೆ ಬರ್ತಾರೆ, ಜಿಲ್ಲಾ ಆಸ್ಪತ್ರೆಗೆ ಹೋಗಲ್ಲ. ಜಿಲ್ಲಾ ಆಸ್ಪತ್ರೆ ಓವರ್ಲೋಡ್ ಆಗಿರ್ತದೆ, ಸಿಕ್ಕಾಪಟ್ಟೆ ಪ್ರೆಷರು. ಸೊ ಇದು ಒಂದು ಕಡೆ. CHಗಳಲ್ಲಿ ಎಲ್ಲಿ ಪರ್ಫಾರ್ಮೆನ್ಸ್ ಭಾಳ ಕಮ್ಮಿ ಇದೆ ಅಲ್ಲಿ ನಾವು ಅಲ್ಲಿ ಗೈನಕಾಲಜಿಸ್ಟ್ ಏನೋ ನಾವು ಅಲ್ಲಿ ತೆಗೆದ್ರೆ ಅವ್ರ ಬದಲಿ ನಾವು ಅವ್ರಿಗೆ ಅಡಿಷನ್ ಆಗಿ 2 MBBS doctors ಕೊಡ್ತೀನಿ. ಸೊ CHCಗಳಿಗೆ 4 ಗಂಟೆ ಮೇಲೆ ಅದು ಬಂದ್. ಸೊ ಈಗ ನಾನು 3 MBBS doctors ಕೊಡುವಂಥ ಕೆಲಸ ಮಾಡಿ CHCಗಳು ಕೂಡ 24/7 ನಡಿಬೇಕು. ಎಷ್ಟೇ ಗಂಟೆಗೆ ಹೋದ್ರೂ ಕೂಡ ಅಲ್ಲೊಬ್ಬ MBBS doctor ಇರಬೇಕು, ಅಟೆಂಡ್ ಮಾಡಬೇಕು. ಯಾಕಂದರೆ ಬೇಸಿಕ್ ಸರ್ವಿಸಸ್ ಎಲ್ಲ ಕೊಡ್ಬೋದು. ಮತ್ತು ಅಲ್ಲಿ ಒಬ್ಬ ಫಿಸಿಷಿಯನ್ ಕೂಡ ಹಾಕ್ತೀವಿ. ಫಿಸಿಷಿಯನ್ ಇರೋದ್ರಿಂದ ಅವರು ಸ್ಪೆಷಾಲಿಟಿ ಸರ್ವಿಸಸ್ ಕೂಡ ಕೊಡ್ತಾರೆ. ಸೊ ಈ ಥರ ಮಾಡಿ ನಾವು CH 24/7 ನಡಿಬೇಕು, ತಾಲೂಕು ಆಸ್ಪತ್ರೆ 24/7 ನಡಿಬೇಕು. ಈ ಒಂದು ಮಾನದಂಡದ ಅಡಿಯಲ್ಲಿ ನಾವು ಈ ಒಂದು ಪರಿಷ್ಕರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲಿ ಒಳ್ಳೆ ಸೇವೆ ಈಗ ನೀಡ್ತಾ ಇದ್ದಾರೆ ಅಲ್ಲಿ ಎಲ್ಲೂ ನಾವು ಡಿಸ್ಟರ್ಬ್ ಮಾಡೋಕೆ ಹೋಗೋದಿಲ್ಲ. ಈ ಪ್ರಕಾರ ಮಾಡ್ತಾ ಇದ್ದೀವಿ.
ನಿಮ್ ಚಿಂತನೆ ಸರಿ ಇದೆ, ನೀವು ಆ ಇಲಾಖೆ ನಡೆಸಿದ್ರಿ. ತಾಲೂಕು ಹೆಡ್ ಕ್ವಾರ್ಟರ್ ಹಾಸ್ಪಿಟ್ಲು ಚೆನ್ನಾಗಾಗಬೇಕು, ಫುಲ್ ಸ್ಟ್ರೆಂಥನ್ ಆಗಬೇಕು ಅಂತ ನಿಮ್ದೇನ್ ಚಿಂತನೆ ಇದೆ, ಅದ್ರ ಬಗ್ಗೆ ನನ್ನ ಸ್ವಾಗತ. ನೀವು ಅದನ್ನ ಯಾವ್ದೋ PHC ಇಂದ ತೆಗೆದು ತಾಲೂಕು ಹಾಸ್ಪಿಟ್ಲಿಗೆ ಕೊಟ್ಬಿಟ್ರೆ PHCಗಳ ಕತೆ ಏನಾಗಬೇಕು? ನಂಬರ್ 1. ಎರಡನೇದು, CHCಗಳಲ್ಲಿರುವಂತ ತಜ್ಞ ವೈದ್ಯರುಗಳನ್ನ ಅಥವಾ ಸ್ತ್ರೀ ರೋಗ ತಜ್ಞರನ್ನ ವ್ಯತ್ಯಾಸ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀರಿ. ನಾನು ಉದಾಹರಣೆಗೆ ತುಂಬಾ ಬೆಳೆಸ್ಲಿಕ್ಕೆ ಹೋಗಲ್ಲ. ಈಗ ನಮ್ಮಲ್ಲಿ ಹೊಸ ತಾಲೂಕುಗಳ ರಚನೆ ಆಗಿದೆ. ಹೊಸ ತಾಲೂಕು ರೆವಿನ್ಯೂ ತಾಲೂಕು ಆಯ್ತು, ಬಟ್ ಆ ತಾಲೂಕು ಹಾಸ್ಪಿಟಲ್ ಆಗಿ ಆಗಿಲ್ಲ, ಇನ್ನೂ ಅದು CHC ಆಗೇ ಇದೆ. ಈಗ ಉದಾಹರಣೆ ಹೆಬ್ರಿ CHC, Kota CHC ಎಲ್ಲ ಇದೆ. ನೀವು ಅಲ್ಲಿರುವಂತ ತಜ್ಞ ವೈದ್ಯರನ್ನ, ಸ್ತ್ರೀ ರೋಗ ತಜ್ಞರನ್ನ ನೀವು ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ರೆ ಆ ತಾಲೂಕು ಹೆಡ್ ಕ್ವಾರ್ಟರ್ಗಳ ಕತೆ ಏನಾಗಬೇಕು? ಸೊ ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಮರುಚಿಂತನೆ, ಸ್ವಲ್ಪ ಚರ್ಚೆ ಆಗಬೇಕು ಇದ್ರ ಬಗ್ಗೆ ಅಂತ.
ಇಲ್ಲ, ಚರ್ಚೆ ಮಾಡೋದಕ್ಕೆ ತಯಾರಾಗಿದ್ದೀವಿ ನಾವೀಗ, ಚರ್ಚೆ ಮಾಡಕ್ಕೆ ತಯಾರಾಗಿದ್ದೀವಿ.
ಈಗ
ಮಾನ್ಯ ಸಭಾಧ್ಯಕ್ಷ, ಇದ್ರ ಬಗ್ಗೆ ಚರ್ಚೆನೇ ತಗೊಳ್ಳಿ.
ಇಲ್ಲ ಇಲ್ಲ, ಈಗ ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ವಿಚಾರದಲ್ಲಿ ತಾವೆಲ್ಲೊಂದು ವಿಚಾರ ಇದೆ ಮತ್ತು ಪ್ರಾಕ್ಟಿಕಲ್ ಅದಕ್ಕಾಗಿ ನೀವು ಕಿಲೋಮೀಟರ್ ಫಿಕ್ಸ್ ಮಾಡಬೇಕು. If it CHC ಒಂದು ತಾಲೂಕು ಆಸ್ಪತ್ರೆಯಿಂದ CHC ಒಂದು 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದರೆ ಆವಾಗ ನಿಮ್ಮ ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾಕೆ ನಮ್ಮ 108 ಆಂಬ್ಯುಲೆನ್ಸ್ ಇದೆ, 10-20 ನಿಮಿಷ ಹೋಗಿ ಮುಟ್ತದೆ. ಮತ್ತು 50, 60, 40 ಕಿಲೋಮೀಟರ್ ಇದ್ದಾಗ this won't be very practical. ಯಾಕೆಂದರೆ ಅಲ್ಲಿಂದ ಅವರು ಇಲ್ಲಿಗೆ ಬರಬೇಕಾದ್ರೂ ಕೂಡ ಬಲ ಕಷ್ಟದ ಪರಿಸ್ಥಿತಿ. ಸೊ ಅದೊಂದು ನೋಡೋದು ಬೆಟರ್ ಇದರಲ್ಲಿ ಮಾಡುವಾಗ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಈ ಥರ ದೂರ ಇರುವಂಥ ಪ್ರದೇಶಗಳಾದರೆ ಅಲ್ಲಿ ನಾವು ಅದನ್ನು ಟಚ್ ಮಾಡೋಕೆ ಹೋಗಲ್ಲ. ಆಯ್ತಾ ಸಭಾಧ್ಯಕ್ಷರೇ. ಮತ್ತು ಎಲ್ಲಿ ಇನ್ನೂ ಒಂದು ನಿಮಿಷ, ಈಗ ಬೇಕಾ ಚರ್ಚೆನೇ ತಗೊಳ್ಳಿ.
ನೀವು ಇದರಲ್ಲಿ ಏನಾಗಿದೆ ಗೊತ್ತಾ, ನಾನು ಅಕಾಡೆಮಿಕಲ್ ನಾನು ಹೇಳ್ತೇನೆ, ನಾನು ಟೀಕೆ ಮಾಡ್ತಿಲ್ಲ. ನೀವು ಇದ್ರಲ್ಲಿ ಏನ್ ಹೇಳ್ತೀರಿ ಅಂದ್ರೆ ಭೌಗೋಳಿಕ ಅಂತ ಹೇಳಿಲ್ಲ ಅವರು.
ಅದಕ್ಕಿಂತ
ಅವ್ರೇನ್ ಹೇಳಿದಾರೆ ಅಂದ್ರೆ 20,000 ಜನಸಂಖ್ಯೆ ಅಂತ ಉಲ್ಲೇಖ ಮಾಡಿದ್ದಾರೆ. ನಮ್ಮಲ್ಲಿ 20,000 ಜನಸಂಖ್ಯೆ ಅಂತಂದ್ರೆ ನೀವು ಕಿಲೋಮೀಟರ್ಗಳು ಎಷ್ಟು ದೂರ ಹೋಗ್ಬೇಕು ನಾವು? ನಮ್ಮಲ್ಲಿ ಮಲೆನಾಡಿಗೂ ಇದಕ್ಕೂ ಬಹಳ ವ್ಯತ್ಯಾಸ ಆಗಿದೆ. ನೀವು ಜನಸಂಖ್ಯೆಯನ್ನು ಆಧಾರವಾಗಿ ಇಟ್ಕೊಂಡು ಮಾಡಿದ್ರೆ ಬಹಳ ಸಮಸ್ಯೆ ಆಗುತ್ತೆ.
ನಾನು ಹೇಳಿದ್ನಲ್ಲ, ಜನಸಂಖ್ಯೆ ಅಂತ ನಾನು ಹೇಳಲೇ ಇಲ್ಲ. ದೂರ ಇರುವಂಥ ಪ್ರದೇಶಗಳಾದರೆ ಅದು ಒಂದು ಮಾನದಂಡ ಇಟ್ಕೊಂಡಿದ್ದೇವೆ.
ನಿಮ್ಮ ಆರ್ಡ್ರಲ್ಲಿ ಹಂಗಿಲ್ಲ ಅಂತ, ನನ್ನ ಹತ್ರ ಆರ್ಡರ್ ಇದೆ, ನಿಮ್ಮ ಆರ್ಡ್ರಲ್ಲಿ ಹಂಗಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಯಾವ ಆರ್ಡ್ರು?
ಸೆಕ್ರೆಟರಿ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾಡಿ ನಮ್ಮಲ್ಲಿರುವಂತ
ಅದು ಇಂಟರ್ನಲ್ ಡಿಸ್ಕಷನ್ಸ್ ಬಗ್ಗೆ ನೀವು ಅದ್ರ ಬಗ್ಗೆ
ಅದೆಲ್ಲ
ಆಗಲ್ಲ ಸರ್, ನಾನು ಹೇಳ್ತೀನಿ ಕೇಳಿ.
ನೀವು ಇದು ಮಾಡೋದು ಬೇಕಾಗಿಲ್ಲ. ನಮ್ಮ ತೀರ್ಮಾನ ಯಾವುದೇ ಒಂದು ಮತ್ತೆ ಅದ್ರಲ್ಲಿ ನಮ್ಗೇನಾದ್ರೂ
ಅದು ಫೈನಲ್ ಆಗ್ಲಿಲ್ಲಲ್ಲ
ಆಗಿದೆ ಆಗಿದೆ ಸರ್, ಆಗಿದೆ.
ಈಗ ನಾವು ಮಾನ್ಯ ಸಭಾಧ್ಯಕ್ಷರೇ, ಈಗ ನಾವು ಮುಕ್ತವಾಗಿದ್ದೇವೆ. ನಮ್ಗೇನಂತ ಹೇಳಿದ್ರೆ ಅಂತಿಮವಾಗಿ ಜನರಿಗೆ ಒಳ್ಳೆ ಸೇವೆ ಸಿಗಬೇಕು, ಅದು ನಮ್ಮ ಮುಖ್ಯ ಗುರಿ ಆಗ್ಬೇಕು, ಆಯ್ತಾ? ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಲ್ಲಿ ಹೋದ್ರೆ ಡಾಕ್ಟರ್ಗಳು ಸಿಗ್ತಾರೆ ಅಂತ ಭಾವನೆ ಬರಬೇಕು, ಔಷಧಿ ಸಿಕ್ಕತ್ತೆ ಅಂತ ಭಾವನೆ ಬರಬೇಕು, ಮತ್ತು ಎಷ್ಟು ಗಂಟೆಗೆ ಹೋದ್ರು ಕೂಡ ಅಲ್ಲಿ ಸರ್ವಿಸಸ್ ಸಿಕ್ಕತ್ತೆ ಅಂತ ಭಾವನೆ ಬರ್ಬೇಕು. ಅವಾಗ ಏನಾಗ್ತದೆ, ನಮ್ಮ ಆಸ್ಪತ್ರೆಗೆ ಬರ್ತಾರೆ, ಇಲ್ಲದೆ ಹೋದ್ರೆ ಎಲ್ಲರೂ ಕೂಡ ಪ್ರೈವೇಟು ಮತ್ತು ಖಾಸಗಿ ಆಸ್ಪತ್ರೆಗೆ ಹೋಗ್ತಕ್ಕಂಥದ್ದು ಆಗ್ತದೆ. ಮತ್ತು ಕೆಲವು ಕಡೆ ಮಾನ್ಯ ಸಭಾಧ್ಯಕ್ಷರೇ, ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, 2.5-3 ಲಕ್ಷ ಸಂಬಳ ತಗೊಳ್ತಾ ಇದ್ದಾರೆ, 5 ಹೆರಿಗೆ ತಿಂಗಳಿಗೆ, 3 ಹೆರಿಗೆ ತಿಂಗಳಿಗೆ, ಕೆಲವು ಕಡೆ ಶೂನ್ಯ ಇದೆ. ನಾವು ಸಂಬಳ ಕೊಡ್ತಾ ಇದೀವಿ 3-3 ಲಕ್ಷ, ಅವ್ರ ಕೆಲಸನೂ ಇಲ್ಲ, ಪ್ರೈವೇಟ್ ಪ್ರಾಕ್ಟೀಸ್ಗೆ ಹೋಗ್ತಾರೆ. ಮತ್ತೆ ನಾವು ಅವ್ರಿಗೆ ಇಷ್ಟೆಲ್ಲ ಕೊಟ್ಕೊಂಡು ಏನು ಪ್ರಯೋಜನ? ನಮಗೊಂದು ಖುಷಿ ಇದ್ರೆ, ನಮ್ಮ ಊರಲ್ಲಿ ಡಾಕ್ಟರ್ ಇದ್ದಾರೆ ಅಂತ ಅಷ್ಟೇ ಖುಷಿ ಇದ್ರೆ ಓಕೆ. ಬಟ್ ನಮಗೇನು ಅವರು ಪೂರ್ತಿ ಉಪಯೋಗ ನಮ್ಮ ವ್ಯವಸ್ಥೆಗೆ ಆಗ್ಬೇಕು ತಾನೆ. ಈಗ ಒಬ್ಬ ಗೈನಕಾಲಜಿಸ್ಟ್ ಇದ್ಬಿಟ್ಟು ಅನೆಸ್ಥೆಸಿಸ್ಟ್ ಇಲ್ಲದೆ ಹೋದ್ರೆ ಆ ಗೈನಕಾಲಜಿಸ್ಟ್ಗೆ ಏನು ಜಾಸ್ತಿ ಕೆಲಸ ಇರೋದಿಲ್ಲ.
ಪರ್ಫಾರ್ಮೆನ್ಸ್. ಓಕೆ
ಸೊ ಈ ಕಾರಣದಿಂದ ಆ 3 ಜನನೂ ಇರಬೇಕು. ಕೆಲವು ಗ್ರಾಮಾಂತರ ಪ್ರದೇಶಗಳಲ್ಲಿ, ದೂರ ಇರುವಂಥ ಪ್ರದೇಶಗಳಲ್ಲಿ ನಾವು ಅಲ್ಲಿ ಇದನ್ನು ಪೋಸ್ಟ್ ಇದ್ರೂ ಕೂಡ ಅಲ್ಲಿ ಕೆಲಸ ಮಾಡಕ್ ಬರೋದಿಲ್ಲ, ಕಾಂಟ್ರಾಕ್ಟ್ ಕರೆದ್ರೂ ಕೂಡ ಬರೋದಿಲ್ಲ. ಸೊ ಈ ಪರಿಸ್ಥಿತಿಗಳಿದೆ. ಸೊ ಇದೆಲ್ಲ ನೋಡ್ಕೊಂಡು ನಾವು ಇದೊಂದು ಪ್ರಯತ್ನ ಮಾಡ್ತೀವಿ.
ಓಕೆ
ಅದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವು ಅದನ್ನ ಬದಲಿಸೋದಕ್ಕೂ ಕೂಡ ನಾವು ತಯಾರಾಗಿದ್ದೇವೆ.
ಮಾನ್ಯ ಸಚಿವರು, ಸಭಾಧ್ಯಕ್ಷರೇ,
ನಾವೇನು ಹಠ ಹಿಡಿದು ಏನೂ ಮಾಡ್ತಾ ಇಲ್ಲ ಸುನಿಲ್ ಅವರೇ. ನಮ್ಮ ಒಂದು ಪ್ರಯತ್ನ ಸುಧಾರಣೆ ಮಾಡಿದೆ. ಸುಧಾರಣೆ ಮಾಡಿದಾಗ ಹೋದಾಗ ಏನಾಗ್ತದೆ, ಕೆಲವು ಸಮಸ್ಯೆಗಳು ಉದ್ಭವ ಆಗ್ತದೆ. ಆ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸ್ಕೋಬೇಕು ಅಂತ ಕೂಡ ನಾವು ಅದಕ್ಕೆ ಮುಕ್ತವಾಗಿ ಅದನ್ನ ಒಂದು ಸಮಾಲೋಚನೆ ಮುಖಾಂತರ ತೀರ್ಮಾನ ಮಾಡೋಣ. ಧನ್ಯವಾದ ಸಭಾಧ್ಯಕ್ಷರೇ.
ಸಿದ್ದು ಸವದಿ, ಇಲ್ಲ ಇಲ್ಲ ಕೂತ್ಕೊಳ್ಳಿ.
ಅಧ್ಯಕ್ಷ.
ಸಿದ್ದು ಸವದಿ, ರವೀಶ್ ಕೂತ್ಕೊಳ್ಳಿ. ಸಿದ್ದು ಸವದಿ ಅವರು.